ಹೆಸರಾದವರು ಸಮಾಜದ ಮುಖಂಡರಾದವರು ಶಾಮನೂರು ಶಿವಶಂಕರಪ್ಪನವರು ಈ ಹಿಂದೆಯೂ ಕೂಡ ಪಕ್ಷ ಯಾವುದೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಅದನ್ನ ಹೇಳಿದ್ದಾರೆ ಬೇರೆಯವರು ಕೂಡ ಬಿಜೆಪಿಗೆ ಬರ್ತಾರೆ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ರು ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಕಾಂಗ್ರೆಸ್ ಶಾಸಕರಾದ ಶಾಮನೂರು ಅವರ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿದ್ರು ಜೊತೆಗೆ ಇತರರು ಕೂಡ ಆದಷ್ಟು ಬೇಗ ಬಿಜೆಪಿ ಪಕ್ಷ ಸೇರ್ಕೊಳ್ತಾರೆ ಎಂದು ಭವಿಷ್ಯ ನೋಡಿದ್ರು ಮತ್ತೆ ಆಗದೆ ಇದ್ದರೂ ಕೂಡ ಆಗುವ ರೀತಿಯಲ್ಲಿ ಕೆಲಸವನ್ನು ಮಾಡಿ ಜೋಡಿಸಿಕೊಡ್ತಾ ಇಲ್ಲ ನಿಮ್ಮಂತ ನಾಯಕ ಅಂತ ಹೇಳಿದ್ರೆ ತಪ್ಪಾಗ ಅಂತ ಒಂದು ಒಳ್ಳೆ ವ್ಯಕ್ತಿಯನ್ನ ತಾವು ಪಾರ್ಲಿಮೆಂಟ್ ಸದಸ್ಯರಾಗಿ ಆಶೀರ್ವ ಒಳ್ಳೆ ಕೆಲಸವನ್ನು ನಿಮಗೆ ಕೃತಜ್ಞರ ಮಾಡಿದ್ದಾರೆ ನನ್ನ ಅಭಿಪ್ರಾಯ ಇನ್ನೇನು ಮತ್ತೆ ಇನ್ನೆರಡು ತಿಂಗಳೇ ಬರುತ್ತೆ ಪಾರ್ಲಿಮೆಂಟ್ ಚುನಾವಣೆ ಮತ್ತೆ ರಾಘವೇಂದ್ರ ಅವರಾಗ ಹೇಳ್ತಾರೆ ನಿಮ್ಮ ಪ್ರತಿನಿಧಿಯಾಗಿ ಯಾರಾದ್ರೂ ಬಿ ಬಿಜೆಪಿ ಪಕ್ಷದಿಂದ ಟಿಕೆಟ್ ಏನು ಕೊಡೋದಿಲ್ಲ ಅದರಿಂದ ನಾವು ಯಾವಾಗ ಆಶೀರ್ವಾದ ಮಾಡ್ತೇವೆ ನಮ್ದು ನಿಮ್ಗೆ ನಿಮ್ಗಿನ್ನ ನಿಮ್ಮ ತಂದೆಯವರು ನಾವು ಯಾವಾಗ ಈ ರೀತಿ ಅವರು ಮತ್ತೆ ಮನೆ ಮಾಡ್ತಾರೆ ಅವಾಗ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಮಾಡಿದ್ರೆ ಶಿವಮೊಗ್ಗದಲ್ಲಿ ಆಗ್ತಿರುವಂತ ಒಂದು ಅಭಿವೃದ್ಧಿ ಕಾರ್ಯವನ್ನು ನೋಡಿ ಅವರಿಗೆ ಹಿಂದ್ ಬಂದಾಗ ಇದ್ದಂತ ಶಿವಮೊಗ್ಗು ಇವತ್ತಿನ ಒಂದು ಶಿವಮೊಗ್ಗದ ಒಂದು ಅಭಿವೃದ್ಧಿ ಒಂದು ವ್ಯತ್ಯಾಸಗಳನ್ನ ನೋಡಿ ಅವರಿಗೆ ಪಾಪ ಹೃದಯಪೂರ್ವಕವಾಗಿ ಅವ್ರಿಗೆ ಅನಿಸಿದೆ ಅದನ್ನು ನಂಗೆ ಆಶ್ವಾದವನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮೊನ್ನೆ ಅವರು ಮಾಡಿದ್ದಾರೆ ಆದರೆ ಇಷ್ಟು ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತೇನೆ ಕೆತ್ತರದ ಬೆಳೆದಂಥ ಒಬ್ಬರು ಹಿರಿಯರು ಬೇಕು ಒಂದು ರಾಜಕೀಯ ಪಕ್ಷವಾಗಿ ಬೇರೆ ಪಕ್ಷದಲ್ಲಿ ಇದ್ದರೂ ಕೂಡ ಹೃದಯಲ್ಲೊಂದು ಇಟ್ಕೊಂಡು ಮೇಲ್ಮಾತಿಗೆ ಬೇರೆ ಮಾತಾಡೋದು ಇತ್ತು ಅದೇ ಅಂಥ ಹಿರಿಯರು ಹೊತ್ತು ನಡೆ ಮತ್ತು ನುಡಿ ಅಂದರೆ ನೇ ನೇರವಾಗಿ ಮಾತಾಡುವಂಥ ಒಂದು ನಮ್ಮ ಮುತ್ಸದಿಗಳು ಅವರು ನೇರವಾಗಿ ಪಕ್ಷವನ್ನು ಮರೆತು ಹಾರೈಸಿದ್ದೇನೆ ಯಾವುದೋ ನನ್ನ ಪೂರ್ವ ಜನ್ಮದ ಒಂದು ಪುಣ್ಯದ ಫಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮತ್ತು ಇದರಿಂದ ನಾನು ಅರ್ಥ ಮಾಡ್ಕೊಂಡಿದ್ದೀನೋ ಅಂದರೆ ನಮ್ಮಂಥ ಯುವಕರು ಈ ಒಂದು ರಾಜಕೀಯ ಕ್ಷೇತ್ರಕ್ಕೆ ಕೆಲಸ ಮಾಡೋಂಥವ್ರು ನಾವು ನಾವು ಕೂಡ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಪಕ್ಷ ಆಗಲಿ ಅವ್ರು ಮಾಡ್ತ ಒಳ್ಳೆ ಕೆಲಸಗಳನ್ನ ನೋಡಿ ಸ್ಮರಣೆ ಮಾಡ್ಬೇಕಾದ್ರೆ ಈ ಒಂದು ಸಾರ್ವಜನಿಕ ಕ್ಷೇತ್ರಕ್ಕೆ ಕೆಲಸ ಮಾಡೋಂಥ ಮತ್ತು ಯುವಕರಿಗೆ ಒಂದು ಮಾರ್ಗದರ್ಶನ ಅಂತೇಳಿ ನನಗೆ ಒಂದು ಪರಿಪಾಠ ಅಂತ ನಾನು ಅನ್ಕೊಂಡಿದ್ದೀನಿ ಅದಕ್ಕೆ ತುಂಬ ಒಂದು ಮೇಲ್ಪಂಕ್ತಿಯನ್ನು ನಿನ್ನೆ ಹಾಕ್ಕೊಟ್ಟಿದ್ದಾರೆ ವಿಶೇಷವಾಗಿ ರಾಘುಗೆ ಹಾರೈಸಿದ್ರು ಅನ್ನೋಕ್ಕಿಂತ ಮುಖ್ಯವಾಗಿ ಒಳ್ಳೆ ಕೆಲಸಗಳನ್ನ ನೋಡಿದಾಗ ಶ್ಲಾಘನೆ ಮಾಡಬೇಕಾದ್ರು ಒಂದು ಇನ್ನೂ ಒಂದು ಹೆಚ್ಚಿನ ಒಂದು ಸಪೋರ್ಟ್ ಒಂದು ಒಂದು ಉತ್ಸಾಹ ಬರುತ್ತೆ ಆ ಒಂದು ಹಿರಿಯರಾಗಿ ಆ ಕರ್ತವ್ಯನ ಅವರು ಮಾಡಿದ್ದಾರೆ ನಾನು ಕೂಡ ಅದೇ ರೀತಿಯ ಸ್ವೀಕಾರ ಮಾಡಿದ್ದೀನಿ ಅಂತ ಒಳ್ಳೆ ಗುಣ ನಾನು ಕೂಡ ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ ಇಲ್ಲ ಇಲ್ಲ ಶಾಮ್ನು ಶೃಷ್ಣವ್ರು ನಿನ್ನೆ ಕಾಂಗ್ರೆಸ್ ಒಬ್ಬ ಶಾಸಕರು ಅನ್ನೋಕ್ಕಿಂತ ಅವರು ಯಾವನು ಕೂಡ ಅನೇಕ ಕಾರ್ಯಕ್ರಮದಲ್ಲಿ ಪೂಜಾ ಯಡಿಯೂರಪ್ಪನವರು ಅವ್ರ ಬಗ್ಗೆ ಒಳ್ಳೇದು ಮಾತಾಡಿದ್ದಾರೆ ಮೋದಿಜಿಯವರ ಬಗ್ಗೆ ಒಳ್ಳೇದು ಮಾತಾಡಿದ್ದಾರೆ ಆದರೆ ಪಕ್ಷ ಯಾವುದೇ ಇದ್ರೂ ಕೂಡ ಒಳ್ಳೆ ಕೆಲಸ ಮಾಡುವಂಥ ರಾಷ್ಟ್ರದಲ್ಲಿರ್ಬೋದು ರಾಜ್ಯದಲ್ಲಿರ್ಬೋದು ಅಥವಾ ಶಿವಮೊಗ್ಗದಲ್ಲಿ ಇರ್ಬೋದು ಅಂತ ವ್ಯಕ್ತಿಗಳು ಮಾಡಿದಾಗ ಅವ್ರ ಬಗ್ಗೆ ಒಳ್ಳೇದು ಮಾತಾಡಬೇಕು ಅಂತ ಆ ಒಂದು ಚೌಕಟ್ಟಿನಲ್ಲಿ ಮಾತಾಡಿದರೆ ಹೊರತು ಇದೆಲ್ಲ ಒಂದು ಕಡೆ ಕಾಂಗ್ರೆಸ್ ಬಿಜೆಪಿ ನಂಗೆ ನನಗೆ ನೂರಕ್ಕೆ ನೂರು ಅದು ಶುರುವಾಗಿದೆ ಆ ಹರಿವು ಹೊಸ ನೀರಿನ ಒಂದು ಹರಿವು ಅಂತ ನಾವೇನು ಹೇಳ್ತೀವಿ ಈ ಮಳೆ ಬಂದಾಗ ತಂಪಾಗಬೇಕು ಅದೇ ರೀತಿ ಹೊಸ ನೀರು ಹರಿಬೇಕು ಆ ರೀತಿ ಆ ಒಂದು ಪ್ರಕ್ರಿಯೆ ಮೊನ್ನೆ ಗೌರವಂತ ಜಗದೀಶ್ ಶೆಟ್ಟರು ಪಕ್ಷಕ್ಕೆ ಸೇರ್ಪಡೆ ಮುಖಾಂತರ ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅವರ ಒಂದು ಪ್ರಯತ್ನ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾಯಕರುಗಳಿಗೆ ನಮ್ಮ ಹೈಕಮಾಂಡ್ಗೆ ಕನ್ವಿನ್ಸ್ ಆಯಿತು ಅವರು ಹಾರೈಸಿದರು ಬ್ಲಸ್ ಮಾಡಿ ಕಳಿಸಿದ್ದಾರೆ ಜಾಯಿನ್ ಆಗಿದ್ದಾರೆ ಸೊ ಶುರುವಾಗುತ್ತೆ ಆ ಪ್ರಕ್ರಿಯೆ ಇನ್ನು ಜೋರಾಗಿ ನಡೆಯುತ್ತೆ